Twenty second June twenty twenty four ಈ ದಿನ ಏಕೆ ತುಂಬ ವಿಶೇಷವಾದುದು? ಇದಕ್ಕೆ ಉತ್ತರವನ್ನು ಈ ದಿನದ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ಇಸ್ಕಾನ್ ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. Twenty second June twenty twenty four ಈ ದಿನ ಸ್ನಾನ ಪೂರ್ಣಿಮೆಯಾಗಿದೆ. ಅಂದರೆ ಭಗವಂತ ಜಗನ್ನಾಥನು ಪ್ರಕಟವಾದ ಅತ್ಯಂತ ಮಂಗಳಕರವಾದ ದಿನ. ಸ್ವಯಂ ಶ್ರೀಕೃಷ್ಣನೇ ಆಗಿರುವ ಭಗವಂತ ಜಗನ್ನಾಥನು ಈ ರೂಪದಲ್ಲಿ ತುಂಬ ದಯಾಮಯಿಯಾಗಿದ್ದಾನೆ ಮತ್ತು ತನ್ನ ಜನ್ಮದಿನದಂದು ಜಗನ್ನಾಥನು ಇನ್ನೂ ಹೆಚ್ಚು ದಯಾಮಯಿಯಾಗಿದ್ದಾನೆ. ಆದ್ದರಿಂದ ಈ ದಿನ ಜಗನ್ನಾಥನ ದರ್ಶನ ಮಾಡುವವರು ಎಲ್ಲ ಪಾಪಗಳಿಂದ ಮುಕ್ತರಾಗುತ್ತಾರೆ ಎಂದು ಹೇಳಿದೆ. ಶ್ರೀ ಶ್ರೀ ಜಗನ್ನಾಥ್ ಬಲದೇವ ಸುಭದ್ರಾ ಸುದರ್ಶನ್ ಇವರ ವಿಗ್ರಹಗಳನ್ನು ದಾರು ಬ್ರಹ್ಮನ್ ಅಂದರೆ ವಿಶೇಷವಾದ ಕಟ್ಟಿಗೆಯಿಂದ ಮಾಡಿರುವುದರಿಂದ ಈ ವಿಗ್ರಹಗಳಿಗೆ ಅಭಿಷೇಕವನ್ನು ವರ್ಷದಲ್ಲಿ ಒಮ್ಮೆ ಮಾತ್ರ ಮಾಡುತ್ತಾರೆ. ಭಗವಂತ ಜಗನ್ನಾಥನು ಈ ದಿನ ಪ್ರಕಟವಾಗಿದ್ದರಿಂದ ಈ ದಿನ ಜಗನ್ನಾಥ ಬಲದೇವ ಸುಭದ್ರಾ ಸುದರ್ಶನ್ರವರ ವಿಗ್ರಹಗಳಿಗೆ ಪವಿತ್ರ ಜಲಸ್ನಾನವನ್ನು ಮಾಡಿಸುತ್ತಾರೆ. ಈ ಚಿತ್ರದಲ್ಲಿ ಜಗನ್ನಾಥ ಬಲದೇವ ಸುಭದ್ರಾ ಸುದರ್ಶನವರನ್ನು ಸ್ನಾನ ಮಂಡಪದಲ್ಲಿ ಕೂರಿಸಿರುವುದನ್ನು ನೋಡುತ್ತಿದ್ದೇವೆ. ಜಗನ್ನಾಥ ಬಲದೇವ ಸುಭದ್ರಾ ಸುದರ್ಶನವರ ವಿಗ್ರಹಗಳನ್ನು ಒಂದು ಪ್ರೊಸೆಷನ್ನಲ್ಲಿ ಇಲ್ಲಿಗೆ ಕರೆತಂದು ಅವರಿಗೆ ಪವಿತ್ರ ಸ್ನಾನವನ್ನು ಮಾಡಿಸುತ್ತಾರೆ. ಅರಶಿನ, ಚಂದನ, ಅಗುರು, ಹೂವು, ಗಿಡಮೂಲಿಕೆಗಳು, ಅಕ್ಕಿ ಮುಂತಾದವುಗಳನ್ನು ಈ ಜಲಕ್ಕೆ ಹಾಕಿ ನೂರ ಎಂಟು ಕಲಶಗಳಲ್ಲಿ ಅವರಿಗೆ ಪವಿತ್ರ ಜಲಸ್ನಾನವನ್ನು ಮಾಡಿಸುತ್ತಾರೆ. ಈ ಜಲಸ್ನಾನದ ನಂತರ ಜಗನ್ನಾಥನಿಗೆ ಜ್ವರ ಬರುತ್ತದೆ. ಆದ್ದರಿಂದ ಹದಿನೈದು ದಿನಗಳ ಕಾಲ ಅವರನ್ನು ಮಂದಿರದ ಪ್ರತ್ಯೇಕ ಕೋಣೆಯಲ್ಲಿ ಉಪಚಾರ ಮಾಡುತ್ತಾರೆ. ಆಗ ಅವರಿಗೆ ಕೇವಲ ಹಣ್ಣು ಮತ್ತು ಹಣ್ಣಿನ ಜ್ಯೂಸನ್ನು ಮಾತ್ರ ಅರ್ಪಿಸುತ್ತಾರೆ ಮತ್ತು ವಿಶೇಷವಾದ ಗಿಡಮೂಲಿಕೆಗಳ ಔಷಧಿಯಿಂದ ಅವರನ್ನು ಉಪಚರಿಸುತ್ತಾರೆ. ಈ ಹದಿನೈದು ದಿನಗಳ ಕಾಲವನ್ನು ಅನವಸರ ಕಾಲ ಎಂದು ಕರೆಯುತ್ತಾರೆ. ಈ ಸಮಯದಲ್ಲಿ ಕೇವಲ ಅವರಿಗೆ ಉಪಚರಿಸುವವರನ್ನು ಬಿಟ್ಟು ಬೇರೆ ಯಾರೂ ಅವರ ದರ್ಶನವನ್ನು ಮಾಡಲಾಗುವುದಿಲ್ಲ. ಈ ಸಮಯದಲ್ಲಿ ವಿಗ್ರಹಗಳಿಗೆ ಮತ್ತೆ ಪೇಂಟ್ ಮಾಡುತ್ತಾರೆ ಮತ್ತು ಹದಿನಾರನೇ ದಿನದಂದು ಸಾರ್ವಜನಿಕರೆಲ್ಲರೂ ಜಗನ್ನಾಥನ ದರ್ಶನವನ್ನು ಮಾಡಬಹುದಾಗಿದೆ. ಹದಿನೈದು ದಿನಗಳ ನಂತರ ಪುನಃ ಜಗನ್ನಾಥನ ದರ್ಶನವನ್ನು ಮಾಡುವ ಈ ಉತ್ಸವವನ್ನು ನೇತ್ರೋತ್ಸವ ಎಂದು ಕರೆಯುತ್ತಾರೆ. ಇದರ ಮಾರನೇ ದಿನ ಜಗನ್ನಾಥ ಬಲದೇವ ಸುಭದ್ರಾ ಸುದರ್ಶನ್ರವರ ರಥಯಾತ್ರೆಯ ಉತ್ಸವವನ್ನು ಆಚರಿಸಲಾಗುತ್ತದೆ. ರಥಯಾತ್ರೆಯ ಕುರಿತಾಗಿ ಮುಂದಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ.